ಏನ್ ಮನಸ್ಸು ಮಾಡಿದ್ರಿ ಅವ್ರಿಗೆ? ಬೆಂಗಳೂರು ಆಫೀಸಲ್ಲೇ ನಾನು ನಾಲ್ಕೈದು ಸಾವಿರದ ಕರೆದು ಮಾತಾಡಿದ್ದೀನಿ. ಏನ್ ಮನಸ್ಸು ಮಾಡೋದು?
ಅವರು ನಮ್ಗೆ ಯಾವುದೇ ನಮ್ಗೆ ನಮ್ಮ ಎದುರುಗಡೆ ಹೇಳಿದ್ರು.
ನೀವು ಮನ್ಸು ಮಾಡಕ್ ಆಗಲ್ಲ ಅಂತ ಹೇಳಿದ್ರೆ ನಾವು ಈ ಸರಿ ಅವಿರೋಧವಾಗಿ ಬಿಜೆಪಿ ಪಕ್ಷ ನಿಮ್ಮ ಬೆಂಬಲಿತ ಇದ್ರವರಿಗೆ ನಾವು ಹಂಗೆ ಮಾಡ್ತೀವಿ. ನಾವು ಮನ್ಸು ಮಾಡಕ್ಕಾಗಲ್ಲ, ನಾವು ಬೇರೆ ಪಕ್ಷದಲ್ಲಿ ಸಪೋರ್ಟ್ ಮಾಡ್ಕೊಂಡು ಇದು ಮಾಡ್ತೀವಿ.
ನಾನು ಹೇಳಿದ್ದ ಮನಸ್ಸು ಮಾಡಕ್ಕೆ ನಾನು ಕರೆದು ಮಾತಾಡಿದೀನಿ ಅಂತ ಹೇಳಿದೀನಿ ನಾನು.
ಅಲ್ಲ, ಏನ್ ಮನ್ಸು ಮಾಡೋದಂತ ನೀವೇ ಕೇಳ್ತಿದ್ರಲ್ಲ. ಅಲ್ಲ ಹೌದು, ಏನ್ ಮನ್ಸು ಮಾಡೋದು ಕೇಳ್ತಿದ್ರಿ.
ನೀವು ಉಲ್ಟಾ ಮಾತಾಡ್ಬೇಡಿ.
ಉಲ್ಟಲ್ಲ, ಉಲ್ಟ ಕೈ ಕೈ ಕೆಳಗೆ ಕೈಯಲ್ಲಿ ಮಾತಾಡ. ನಾನು ಉಲ್ಟ ಯಾರು ಮಾತಾಡ್ತಿಲ್ಲ, ಉಲ್ಟ ಯಾರು ಮಾತಾಡ್ತಿಲ್ಲ. ಅವ್ರ ಕೈಲಿ ಆಗಲ್ಲ ಅಂತ ಹೇಳ್ತಾರೆ, ಅವ್ರ ಕೈಲಿ ಆಗಲ್ಲ ಅಂತ ಹೇಳ್ತಾರೆ. ಅಲ್ಲ, ನಾವು ಕೈ ಕೈ ಲೋಪರ್ ಗೀಪರ್ ಅಂತ ಹೇಳ್ಬೇಡ.
ಬರ್ಲಿ, ನಮ್ಮ ಕಡೆಯಿಂದ ಏನಾದ್ರು ಅಬ್ಜೆಕ್ಷನ್ ಇದ್ರೆ ನೀವು ಕೇಳಿ ಅಂತ ಹೇಳಿ ನಮ್ಗೆ ಡಿ ಸಿ ಜಿಲ್ಲಾ ಇದೇ ಗೌತಮ್ ಬಗಾದೇವರು ನಮ್ಮ ಎದುರುಗಡೆಗೆ ಫೋನ್ ಮಾಡಿದಾಗ ಡಿ ಎಫ್ ಹೇಳಿದ್ದಾರೆ, ನಾವು ಅವ್ರ ಆಫೀಸಲ್ಲಿ ಕೂತಾಗೂ ಹೇಳಿದ್ದಾರೆ. ಆಮೇಲೆ ಜಿಯೋ ಅದು ಶಿವಾನಂದ್ ಅಂತ ಹೇಳಿ ಅವರನ್ನ ನಾನು ತೇಜ್ ಇವನು ಇವನು ನಾಲ್ಕೈದು ಜನ ನಾವು ಹೋಗ್ಬಿಟ್ಟು ಆಫೀಸಿಗೆ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಅವ್ರಿಗೆ ಅಲ್ಲಿ ಎಲ್ಲರೂ ನಾವು ಲೋಕಲ್ ಕಡೆಯಿಂದ ನಿಮಗೆ ಎಷ್ಟು ಬೇಕು ಸಪೋರ್ಟ್ ಮಾಡ್ತೀವಿ ಅಂತ ಎಲ್ಲ ಮಾಡಿಸಿ ಆದ್ಮೇಲೆ ಈಗ ಟೋಟಲಿ ನಮಗೆ ಡಿ ಎಫ್ ಕಡೆಯಿಂದ ಮತ್ತೆ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಳಿದಾಗ ಬಂದಿರತಕ್ಕಂಥದ್ದು ಏನಂದ್ರೆ ಜಿಯೋ ನೆಟ್ವರ್ಕ್ ಅವರು ಅದಕ್ಕೆ ಸ್ಪಂದಿಸ್ತಾ ಇಲ್ಲ.
ಸುರೇಶ್ ಗೌಡ್ರು ನಾವೆಲ್ಲ ಇದ್ದು.
ಅವರು ಕರೆಕ್ಟಾಗಿ ಆನ್ಲೈನ್ ಮೂವ್ ಆದ್ರೆ ನಮ್ಮ ಫಾರೆಸ್ಟ್ ಕಡೆಯಿಂದ ಏನಾದ್ರು ಪ್ರಾಬ್ಲಮ್ ಬಂದ್ರೆ ನಾವು ನಿಮಗೆ ಎಲ್ಲಿ ಬೇಕಾದ್ರೂ ನಾವು ಪರ್ಮಿಷನ್ ಕೊಡಕ್ಕೆ ರೆಡಿ ಇದೀವಿ. ಅವರು ಏನ್ ಪ್ರೊಸೀಜರ್ ಇದೆ ಆ ಪ್ರೊಸೀಜರ್ ಅಲ್ಲಿ ಸ್ಟೇಟಿಗೆ ಅಪ್ಲೈ ಮಾಡಿ ಅಲ್ಲಿ ಬರ್ಲಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇವರು ನಮ್ಮನ್ನ ಆಟ ಆಡ್ತಾರೆ. ಚಿಕ್ಕಮಗಳೂರಿಗೆ ಒಂದು ಹತ್ತು ಸರಿ ಹೋಗಿ ಬಂದಿರ್ಬೋದು. ನಾನು ಜಿಯೋ ಆಫೀಸ್ ಕೌಶಿಕ್ ಅಂತಿದ್ದಾರೆ, ಇಲ್ಲೊಬ್ರು ಶಿವಾನಂದ್ ಅಂತಿದ್ದಾರೆ. ಎಲ್ಲರಿಗೂ ಕೊಟ್ಟು ಮೊನ್ನೆ ಬೇರೆ ನಾವು ಎ ಸಿ ಎಫ್ ಗೂ ಮತ್ತೆ ಕೌಶಿಕ್ ಅವರಿಗೂ ಏನು ಈ ನ್ಯಾಷನಲ್ ಆವಾಗ ಅವರು ನಮಗೆ ವೆಂಡರ್ ಒಬ್ರು ಬರಬೇಕು ಮೆಡ್ರಾಸ್ ಇಂದ ಬಂದ ತಕ್ಷಣ ವೆಂಡರ್ ಒಬ್ರು ಬರಬೇಕು, ಮೆಡ್ರಾಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರು ಬಂದ ತಕ್ಷಣ ಅಪ್ಲೈ ಮಾಡ್ತೀವಿ, ನವೆಂಬರ್ ಎಂಟುವರೆಗೆ ಅಪ್ಲೈ ಮಾಡ್ತೀವಿ ಅಂದ್ರು.
ಏನಂದ್ರು ಅವಾಗ?
ಇವಾಗ ನಾನು ಈಗ ನೀವು ಬರ್ತೀರ ಅಂತ ಆದ್ಮೇಲೆ ಈಗಲೂ ಕೂಡ ಕಾಲ್ ಮಾಡಿದೆ, ಫೋನ್ ರಿಸೀವ್ ಮಾಡ್ತಾ ಇಲ್ಲ ಅವರು.
ಇವಾಗ ಅವರು ಫೋನ್ ಯಾರ್ದು ತೆಗಿಯಲ್ಲ.
ಅಲ್ಲ ನಾಗೇಶ್, ಒಂದ್ ನಿಮಿಷ. ಈಗ ಜಿಯೋದು ನೀವು ಪ್ರಾಬ್ಲಮ್ ಹೇಳ್ತೀರಿ, ಫಾರೆಸ್ಟ್ ಪ್ರಾಬ್ಲಮ್. ಈಗ ಮೇಡಮ್ ಅವ್ರು ಹೇಳಿ ಬಿ ಎಸ್ ಎನ್ ಎಲ್ಗೆ ಇನ್ನೊಂದು ವಾರದಲ್ಲಿ ಆಗುತ್ತೆ, ಆರ್ಡರ್ ಕಾಪಿನೂ ಬಂದಿದೆ. ನಿನ್ನೆ ಅವ್ರಿಗೆ ನಿಮ್ಗೆ ಗೊತ್ತುಂಟಲ್ಲ, ನಿನ್ನೆ ಸಿ ಎಂ ಡಿ ಅವರೇ ಮಾತಾಡಿದ್ರು, ಡಿ ಪಿ ಅವ್ರು ಮಾತಾಡಿದ್ರು, ಸ್ಪೆಷಲ್ ಆಫೀಸರ್ನ ಕಳಿಸಿದ್ರು ಮಂಗಳೂರಿಂದ. ಮೇಡಮ್ ಅವ್ರು ಹೇಳೇ ಅಲ್ಲಲ್ಲ, ಒಂದ್ ನಿಮಿಷ.
ಹಂಗಾರೆ ಜೀವಕ್ಕೆ ಆಗಲ್ಲ ಅಂದ್ರೆ ಅದನ್ನ ನಾವು ಬಿಚ್ಚಾದ್ರೆ ಹಾಕ್ತೀವಿ. ಅದಾದ್ರೆ ಬಿ ಎಸ್ ಎನ್ ಎಲ್ ಇದೆ ಇಲ್ಲಿ ಶೇಷಗಿರಿ ಒಂದ್ ನಿಮಿಷ ಒಂದ್ ನಿಮಿಷ, ನಾವು ಹೇಳೋದು ಕೇಳ್ಕೊ, ಅಲ್ಲ ನಾವು ಮಾತಾಡೋದು ಕೇಳ್ಕೊಳ್ಳಿ.
ಈಗ ಆಲ್ಟರ್ನೇಟಿವ್
ನಮ್ಗೆ ಇಲ್ಲಿ ನೆಟ್ವರ್ಕ್ ಸಿಗಲ್ಲ, ಆನ್ಲೈನ್ ಕ್ಲಾಸಿಗೆ ಆಗಲ್ಲ. B S N L B S N L ನಮ್ಗೆ ಆನ್ಲೈನ್ ಕ್ಲಾಸಿಗೆ ಆಗಲ್ಲ. ಜಿಯೋ ಅಂತ ಹೇಳಿ
ಅದು ಪ್ರಾಬ್ಲಮ್ ಅಂತ ಬಿ ಎಸ್ ಎನ್ ಎಲ್ ಹೇಳಿ.
ಅಲ್ಲ, ಆನ್ಲೈನ್ ಕ್ಲಾಸಿಗೆ ಆಗಲ್ಲ, ಮಕ್ಕಳಿಗೆ ಆನ್ಲೈನ್ ಶಿಕ್ಷಣಕ್ಕೆ ಆಗಲ್ಲ.
ಮಕ್ಕಳಿಗೆ ಆನ್ಲೈನ್ ಶಿಕ್ಷಣ
ನೆಟ್ವರ್ಕ್ ಇಂಟರ್ನೆಟ್
B S N L ಇರೋದು ಬರೀ ಟೂ ಜಿ, ನಮಗೆ ಟೂ ಜಿ ಏನು ಮಾಡಕ್ ಬರಲ್ಲ.
ಸಂಬಂಧ ಇಲ್ಲ ನಮ್ಗೆ.
ಬ್ಯಾಟ್ರಿಗೂ ಟೂ ಜಿಗೂ ಸಂಬಂಧ ಇಲ್ಲ, ಬ್ಯಾಟ್ರಿಗೂ ಟೂ ಜಿಗೂ ಸಂಬಂಧ ಇಲ್ಲ.
ಆಗ್ಬೇಕಾದ್ರೆ ಜಿಯೋ ಟವರ್ ಆಗ್ಬೇಕು.
ನೆಟ್ವರ್ಕ್ ಸಿಗ್ಬೋದು, ತ್ರೀ ಜಿ ಅಂತೂ ವರ್ಕ್ ಆಗಕ್ಕೆ ಸಾಧ್ಯನೇ ಇಲ್ಲ.
ಅಲ್ಲಿ ಇರೋದ ಟೂ ಜಿ ಟೂ ಜಿ ಇರೋದು.
ನೋಡಿ, ನೀವು ಬಂದ್ರಲ್ಲ ಈಗ ಅಲ್ಲಿ ಬಸರಿಗಲ್ಲಿ ಗೇಟ್ ಹತ್ರ ನಿಂತ್ರಲ್ಲ, ಅಲ್ಲಿವರೆಗೆ ನಮ್ಮ ಮಕ್ಕಳು ಹೋಗ್ಬೇಕು. ಬಸರಿಗಲ್ಲಿ ಗೇಟ್ ಬಿಡ್ಕೊ ಹೋಗಿ ಬೆಳಗ್ಗೆ ಕಾರೋ ಜೀಪೋ ಅಥವಾ ಯಾರ್ದೋ ಬೈಕಲ್ಲಿ ತರಾಗಿ ಹೆಣ್ಮಕ್ಳನ್ನ ನಾಲ್ಕು ಜನ ಕೂತ್ಕೊಂಡು ಕಾಡಲ್ಲಿ ಹೋಗಿ ಅಲ್ಲಿ ಆನ್ಲೈನ್ ಕ್ಲಾಸ್ ಮಾಡ್ಕೊಂಡು ಬರ್ಬೇಕು. ಇಲ್ಲ ಅಂದ್ರೆ ಇಲ್ಲಿ ಬಿಟ್ರೆ ಎಲ್ಲಿಗೆ ಕಾರ್ಕಳಕ್ಕೆ ಹೋಗ್ಬೇಕು, ಬೇಕಾದ್ರೆ ನಾವು ಆನ್ಲೈನ್ ಅಲ್ಲಿ ಬಜಗೋಳಿಗೆ ಹೋಗ್ಬೇಕು.
ಈ ಕೆಲ್ಸ ಬಿಟ್ಟು ಹೋಗಕ್ಕಾಗತ್ತೆ ಎಲ್ಲರೂ?
ಇಲ್ಲ ಅಂದ್ರೆ
ಕುದುರೆಮುಖ ತ್ರೀ ಜಿ ಸರಿ ಇಲ್ಲ, ಅದ್ ನಂಬ್ಕೊಂಡ್ ಏನು ಮಾಡಂಗಿಲ್ಲ ಅಲ್ಲೇ ಇದ್ರು.
ಊರು ಬಿಟ್ಟು ಅಲ್ಲಿದ್ದಾರೆ, ಸುಮ್ನೆ ಬಾಡಿಗೆ ಕಟ್ತಾರೆ, ಆಫೀಸ್ಗೆ ಹೋಗಕ್ಕಿಲ್ಲ. ಇಲ್ಲಿ ಬಂದು ಕೆಲಸ ಮಾಡೋಣ ಇಲ್ಲಿ ನೆಟ್ವರ್ಕ್ ಇಲ್ಲ. ಯಾರಿಗಾರು ಒಂದು ಹುಷಾರಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಕರ್ಕೊಂಡು ಹೋಗಕ್ಕೆ ನಮ್ಮ ಹತ್ರ ಗಾಡಿಗೆ ಫೋನ್ ಮಾಡ್ಬೇಕಂದ್ರೆ ನೆಟ್ವರ್ಕ್ ಇಲ್ಲ. ಕರೆಂಟ್ ಹೋದ್ರೆ ಕರೆಂಟ್ ಬಂದು ಒಂದು ಗಂಟೆ ಬೇಕು ನಮ್ಗೆ ನೆಟ್ವರ್ಕ್ ಬರಕ್ಕೆ. B S N L ಅದು ಇಂಟರ್ನೆಟ್ ಏನ್ ಸ್ಪೀಡ್ ಇಲ್ಲ,
ಕರೆಂಟ್ ಹೋಗಿ ಒಂದೇ ಸೆಕೆಂಡಿಗೆ ಹೋಗ್ತದೆ.
ಸರ್ ಶಿವಾನಂದ ಇವಾಗ ಅವ್ರು ಎತ್ತಾರೆ ಫೋನ್
ನಮ್ಗೆ ಆನ್ಲೈನ್ ಕ್ಲಾಸಿಗೆ ಬೇಕಾಗಿದೆ ಅದು.
ಅಲ್ಲ, ಶಿವಾನಂದರ ಹತ್ರ ನಾವು ಮಾತಾಡಿದ್ ಕೇಳಿದ್ರೆ ಎಂ ಪಿ ಹತ್ರ ಫೋನ್ ಮಾಡ್ಸಿ ಅಂದ್ರ ಅವತ್ತೇ
ಬಿ ಎಸ್ ಎನ್ ಎಲ್ ಮಾಡಿ ಪ್ರಯೋಜನ ಇಲ್ಲ.
ಹಾ ಅಲ್ಲ, ಕೌಶಿಕ್ ಕೌಶಿಕ್ ಚಿಕ್ಕಮಗಳೂರಲ್ಲಿ
ಅವತ್ತೇ ಹೇಳಿದ್ರು ಶಿವಾನಂದ್ ಅಂತೇಳಿ ಚಿಕ್ಕಮಗಳೂರಲ್ಲಿ ಎಂ ಪಿ ಹತ್ರ ಫೋನ್ ಮಾಡ್ಸಿ ನೀವು ಅಂತಂದ್ರು ಅವರು.
ಅದೇನಂತ ಇವಾಗಲೇ ಹೇಳಿ,
ಅಲ್ಲ ಅಲ್ಲ ಕೌಶಿಕ್ ಮಾತಾಡ್ತಾರೆ. ಎಂ ಪಿ ಅವರು ಮನ್ಸು ಮಾಡಿದ್ರೆ ಆಗ್ತದೆ. ಎಂ ಪಿ ಅವರು ಫೋನ್ ಮಾಡಿ ಮಾತು
ಏನ್ ಮನ್ಸು ಮಾಡುದ್ರಿ ಅವ್ರಿಗೆ? ಬೆಂಗಳೂರು ಆಫೀಸಲ್ಲೇ ನಾನು ನಾಲ್ಕೈದು ಸಾವಿರದ ಕರೆದು ಮಾತಾಡಿದ್ದೀನಿ. ಏನ್ ಮನ್ಸು ಮಾಡುದು?
ಅವರು ನಮ್ಗೆ ಯಾವುದೇ ನಮ್ಗೆ ನಮ್ಮ ಎದುರುಗಡೆ ಹೇಳಿದ್ರು ಅವ್ರು ಮಾಡಿ ಮಾತಾಡಿ.
ನೀವು ಮನ್ಸು ಮಾಡಕ್ ಆಗಲ್ಲ ಅಂತ ಹೇಳಿದ್ರೆ ನಾವು ಈ ಸರಿ ಅವಿರೋಧವಾಗಿ ಬಿಜೆಪಿ ಪಕ್ಷ ನಿಮ್ಮ ಬೆಂಬಲಿತ ಇದ್ರವರಿಗೆ ನಾವು ಹಂಗೆ ಮಾಡ್ತೀವಿ. ನಾವು ಮನ್ಸು ಮಾಡಕ್ಕಾಗಲ್ಲ, ನಾವು ಬೇರೆ ಪಕ್ಷದವ್ರಿಗೆ ಸಪೋರ್ಟ್ ಮಾಡ್ಕೊಂಡು ಇದ್ ಮಾಡ್ತೀವಿ.
ಅಲ್ಲ, ನಾನು ಹೇಳಿದ್ದ ಮನಸ್ಸು ಮಾಡಕ್ಕೆ ನಾನು ಕರೆದು ಮಾತಾಡಿದೀನಿ ಅಂತ ಹೇಳಿದೀನಿ ನಾನು.
ಅಲ್ಲ, ಏನ್ ಮನ್ಸು ಮಾಡೋದಂತ ನೀವೇ ಕೇಳ್ತಿದ್ರಲ್ಲ. ಅಲ್ಲ ಹೌದು, ಏನ್ ಮನ್ಸು ಮಾಡೋದು ಕೇಳ್ತಿದ್ರಿ.
ನೀವು ಉಲ್ಟಾ ಮಾತಾಡ್ಬೇಡಿ.
ಉಲ್ಟಲ್ಲ, ಉಲ್ಟಲ್ಲ, ಕೈ ಕೈ ಕೆಳಗೆ ಕೈಯೆಲ್ಲ ಮಾತಾಡ. ನಾನು ಉಲ್ಟಾ ಯಾರು ಮಾತಾಡ್ತಿಲ್ಲ, ಉಲ್ಟಾ ಯಾರು ಮಾತಾಡ್ತಿಲ್ಲ. ಅವ್ರ ಕೈಲಿ ಆಗಲ್ಲ ಅಂತ ಹೇಳ್ತಾರೆ, ಅವ್ರ ಕೈಲಿ ಆಗಲ್ಲ ಅಂತ ಹೇಳ್ತಾರೆ. ಅಲ್ಲ, ನಾವು ಕೈ ಕೈ ಲೋಕಲ್ ಕೀಪರ್ ಅಂತ ಹೇಳ್ತಾರೆ. ಯಾರು ಲೋಕಲ್? ನಾನು ಹೇಳಿದ್ರು ಮರ್ಯಾದೆ ಕೊಟ್ಟು ಮಾತಾಡಿ, ಮರ್ಯಾದೆ ಕೊಟ್ಟು ಮಾತಾಡಿ, ನಾವು ಮರ್ಯಾದೆ ಕೊಟ್ಟು ಮಾತಾಡಿ.